ನೀವೇನು ಮಾಡಬೇಕು ಅಂದರೆ ಸೈನ್ಸಲ್ಲಿ ಸ್ವಲ್ಪ ಟೈಮ್ ಟೇಬಲ್ನ ಅದಕ್ಕೆ ಒಂದು ದಿನ ಅಂತ ಇಟ್ ಇಟ್ಬಿಡ್ರಿ. ಇದು ಇವತ್ತು ಸಂಡೇ ಅಂತಂದರೆ ಇವತ್ತು ಪೂರ್ತಿ ಸೈನ್ಸ್ ಓದಬೇಕು, ಆ ಥರ ಆ ಥರ ಒಂದು ಇದು ಮಾಡ್ಕೊಳ್ರಿ. ಆಮೇಲೆ ಡೈಲಿ ನಿಮ್ಮದು ಏನಿರುತ್ತೆ ಎಲ್ಲ ಸಬ್ಜೆಕ್ಟು ಓದೋದು ಡೈಲಿ ಮಾಡ್ಕೊಳ್ರಿ. ಒಂದೊಂದು ಸಬ್ಜೆಕ್ಟ್ ನಿಮ್ಗೆ ಯಾವ ಟಫ್ ಅನಿಸುತ್ತಲ್ಲ ಅದಕ್ಕೆ ಇವಾಗ ಐದು ಗಂಟೆಯಿಂದ ಆರು ಗಂಟೆ ಇಷ್ಟು ಕೆಲಸ ಮುಗಿಸ್ಬಿಟ್ಟು ಆರು ಗಂಟೆಯಿಂದ ಏಳು ಗಂಟೆಗೆ ಒಂದು ಸಬ್ಜೆಕ್ಟ್ ಓದ್ಬೇಕು ನಾನು. ಏಳು ಗಂಟೆಯಿಂದ ಎಂಟು ಗಂಟೆ ಕರೆಕ್ಟಾಗಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಮಲಗ್ತೀರ ಅಲ್ವಾ ನೀವು? ಮಲಗ್ತೀರಾ? ಎಷ್ಟು ಗಂಟೆಗೆ ಮಲಗ್ತೀರಾ ನೀವು? ಹತ್ತು ಗಂಟೆಗೆ. ನೀವು ಒಂಬತ್ತು ಗಂಟೆಗೆ ಮಲಗಬೇಕು. ಹೇಳಬೇಕು ಅಂದರೆ ಒಂಬತ್ತು ಒಂಬತ್ತುವರೆಗೆ ನಿದ್ದೆ ಮಾಡಿಬಿಡ್ಬೇಕು. ಅದಕ್ಕಿಂತ ಹಿಂದೆ ಆರು ಗಂಟೆ ಏಳು ಗಂಟೆ ಎಕ್ಸ್ಟೆಂಡ್ ಮಾಡ್ಕೊತ ಹೋಗಿ. ನೀವು ಯಾವಾಗ ನಿದ್ದೆ ಮಾಡ್ತೀರಾ, ನೀವು ನಿದ್ದೆ ಮಾಡಬೇಕಾಗಿರೋದು ಜಾಸ್ತಿ ಅವರ್ಸ್ ನಿದ್ದೆನೇ ಮಾಡೋಂಗಿಲ್ಲ. ಹೇಳಬೇಕು ಅಂದರೆ ಐದರಿಂದ ಆರು ಅವರ್ ಅಷ್ಟೇ ನಿದ್ದೆ ಮಾಡ್ಬೇಕು ನೀವು. ಅದಕ್ಕಿಂತ ಜಾಸ್ತಿ ಮಾಡ ಮಾಡೋಕೆ ಹೋಗ್ಬಾರ್ದು. ಎಲ್ಲರೂ ನಿಜವಾಗ್ಲೂ ನೀವು ನಾಲ್ಕು ಗಂಟೆಗೆ ಎದ್ದೇಳ್ತೀರಾ? ಐದು ಗಂಟೆಗೆ ಬಿಟ್ಟು ನಾಲ್ಕು ಗಂಟೆಗೆ ಎದ್ದೇಳ್ರಿ. ಅವಾಗ ಒಂದು ಟ ಒಂದು ಹತ್ತು ಗಂಟೆಗೆ ಮಲಗ್ತೀರಲ್ವ ನೀವು, ಅದರಲ್ಲಿ ಒಂಬತ್ತು ಗಂಟೆಗೆ ಇದು ಮಾಡಿಕೊಂಡು ನಾಲ್ಕು ಗಂಟೆಗೆ ಎದ್ದೇಳ್ರಿ. ನಾಲ್ಕು ಗಂಟೆಗೆ ಜಾಸ್ತಿ ಹೇಳಿದ್ನಲ್ಲ, ಜಾಸ್ತಿ ಅವಾಗ ಏನು ಡಿಸ್ಟರ್ಬೆನ್ಸ್ ಇರಲ್ಲ. ಐದು ಗಂಟೆಗೆ ಎಲ್ಲರೂ ಮಾಮೂಲಿ ಮನೆ ಕಡೆ ಎಲ್ಲ ಎದ್ಬಿಡ್ತಾರೆ, ಆದರೆ ನಾಲ್ಕು ಗಂಟೆಗೆ ಯಾರೂ ಅಷ್ಟೊಂದಾಗಿ ಏಳಲ್ಲ. ಹಾಗಾಗಿ ನಾಲ್ಕು ಗಂಟೆಗೆ ಎದ್ದರೆ ನಿಮಗೆ ಓದೋಕ್ಕೆ ತುಂಬ ಅಂದರೆ ತುಂಬ ತುಂಬ ಅನುಕೂಲ ಆಗುತ್ತೆ. ನಾವು ಇವಾಗ ನಾವು ಹಂಗೆ ನಾಗ ನಾನು ಹೇಳಬೇಕು ಅಂದರೆ ಫೋರ್ ಮಂತಿಂದ ಓದೋಕೆ ಸ್ಟಾರ್ಟ್ ಮಾಡಿದ್ದು. ಇನ್ನೂ ಮಾರ್ಕ್ಸ್ ತೆಗಿಬೇಕಿತ್ತು, ಯಾಕಂದರೆ ವೆಬ್ಕಾಲ್ ಅದು ಇಲ್ಲ ಅಂದ್ರೂನು ಏನಿಲ್ಲ, ನಮ್ಮ ಎಫರ್ಟ್ಸ್ ನಾವು ಹಾಕಬೇಕಿತ್ತು. ನೀವು ಯಾವ ಕಾಪಿ ಏನೂ ನಂಬ್ಕೊಂಡು ಹೋಗ್ಬಾರ್ದು. ನಿಮ್ಮ ಎಫರ್ಟ್ಸ್ ನೀವೇನು ಹಾಕ್ತೀರಾ, ನೀವು ಇನ್ನೇನು ಓದಿರ್ತೀರಾ ಅದನ್ನೇ ನಿಮ್ಮ ಅಲ್ಲೇ ನಿಮ್ಮನ್ನ ಕಾಪಾಡೋದು, ಆಯಿತಾ? ಹಾಗಾಗಿ ನೀವು ಏನು ಎಫರ್ಟ್ಸ್ ಹಾಕಿದ್ರು, ನೀವು ಏನೇ ಇವಾಗ ಪಾಠ ಮಾಡಿದ್ರು, ಇದು ಇವಾಗ ಇವಾಗಲಿಂದ ಏನು ಹಾಕ್ತೀರಾ ಅದು ನಿಮಗೆ ಮುಂದೆ ಒಳ್ಳೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಹಾಗಾಗಿ ನೀವು ಇವಾಗಲಿಂದನೇ ಏನು ಪಾಠ ಮಾಡಿದ್ರು ಪಟ್ ಅಂತ ಓದ್ಬಿಡ್ಬೇಕು. ಏನೇ ಮಾಡಲಿ, ಇವಾಗ ಒಂದು ಕ್ವಶನ್ ಇಂಪಾರ್ಟೆಂಟ್ ಹೇಳ್ತಾರೆ, ಅದನ್ನು ಎಷ್ಟಾಗುತ್ತೋ ಅಷ್ಟು ಅವರು ಇನ್ನೊಂದು ಸರ್ತಿ ಎಲ್ಲಾದರೂ ಎಲ್ಲರೂ ನಿಲ್ಲಿಸಿ ಕೇಳಿದ್ರು ಹೇಳಂಗಿರ್ಬೇಕು. ಆ ಥರ ಆ ಥರ ಇದು ಮಾಡ್ಕೊಳ್ಬೇಕು. ಒಂದು ಪಾಠ ಆಗ್ತಿದ್ದಂಗೆ ಪಟ್ ಅಂತ ರಿವೈಸ್ ಮಾಡಿಬಿಡ್ಬೇಕು. ಯಾವುದೇ ಆಗಿರಲಿ, ಎಂಥದೇ ಸಬ್ಜೆಕ್ಟ್ ಆಗಿರಲಿ, ಅದನ್ನು ನೀವು ಮಾಡಿಕೊಂಡ್ರೆ ನೀವು ಖಂಡಿತ ಮುಂದೆ ಎಸ್ ಎಸ್ ಎಲ್ ಸಿಲಿ ಡಿಸ್ಟಿಂಕ್ಷನ್ ಏನು ಇಡೀ ಔಟ್ ಆಫ್ ಔಟೇ ತೆಗಿಬೋದು ಎಲ್ಲ ಸಬ್ಜೆಕ್ಟಲ್ಲೂ. ಇವಾಗ ನಮಗೂ ಹಿಂದಿ, ಸೈನ್ಸು ಇದರೆಲ್ಲ ನಾವೆಲ್ಲ ಔಟ್ ಆಫ್ ಔಟಿಗೆ ಹತ್ತತ್ರ ಇದ್ವಿ. ಆ ಥರ ಇನ್ನೊಂದು ಸ್ವಲ್ಪ ನಾವು ಇನ್ನೂ ಓದಬೇಕಾಗಿತ್ತು ಅಂತ ಇವಾಗ ಅನಿಸ್ತಿತ್ತು. ಇನ್ನೂ ನಾಲ್ಕು ಗಂಟೆ ನಾವು ಮುಂಚೆಯಿಂದನೇ ನೀವು ಇವಾಗ ಕಾ ಇವಾಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದನೇ ಓದಿದ್ದಿದ್ರೆ, ನಾ ನಾವು ಓದಿದ್ದಿದ್ರೆ ಇವಾಗ ನಾವು ಎಲ್ಲರಲ್ಲೂ ಔಟ್ ಆಫ್ ಔಟೇ ತೆಗಿತಿದ್ವಿ. ಯಾಕಂದರೆ ನಾವು ಒಂದು ಎರಡು ತಿಂಗಳು ಬಿಡು ಓದೋಣ ಬಿಡು ಓದೋಣ ಅಂತ ಯಾವಾಗ ನೆಗ್ಲೆಕ್ಟ್ ಮಾಡ್ತಾ ಬಂದ್ವೋ ಅಲ್ಲಿ ಮಾರ್ಕ್ಸು ನಮ್ಮದು ಹೋಗಿದ್ದು. ಇದು ನನ್ನ ಮಾರ್ಕ್ಸಿನ ಕೊರತೆ. ನಾನಿನ್ನೂ ಓದಿದ್ದಿದ್ರೆ ನಾನು ಔಟ್ ಆಫ್ ಔಟ್ ಎಲ್ಲದರಲ್ಲೂ ತೆಗಿತಿದ್ದೆ ಅಂತ ಅನಿಸ್ತಿತ್ತು. ಹಾಗಾಗಿ ನೀವೇನು ಹೇಳೋದಂದರೆ ಇವಾಗಲಿಂದನೇ ಎಲ್ಲರೂ ಓದೋಕ್ಕೆ ಸ್ಟಾರ್ಟ್ ಮಾಡಿರಿ, ಆಯಿತಾ? ಇದೊಂದು ನೆನ್ಪಿಟ್ಕೊಳ್ರಿ. ನೀವು ಯಾವಾಗ ಪಾಠ ಆಗ್ತಿದ್ದಂಗೆ ಇನ್ನೇನು ಯೋಚನೆ ಮಾಡಬಾರ್ದು, ಹೋಗಿ ಮನೇಲಿ ರಿವೈಸ್ ಮಾಡಿಬಿಡ್ಬೇಕು. ಯಾವುದೇ ಸಬ್ಜೆಕ್ಟ್ ಇರಲಿ ಏನೇ ಇರಲಿ, ಹೋಗಿ ಹೋಗಿದ ತಕ್ಷಣ ರಿಸರ್ವ್ ರಿವೈಸ್ ಮಾಡಿಬಿಡ್ರಿ. ಆವಾಗ ನಿಮಗೆ ಏನು ನೀವು ಯಾವಾಗ ನಿಮ್ಮ ಟೈಮ್ ಸಿಕ್ಕಾಗೆಲ್ಲ ಓದ್ಬಿಡ್ಬೇಕು, ಆಯಿತಾ? ಇವಾಗ ಹೋಗಿದ ತಕ್ಷಣ ಒಂದು ರಿವೈಸ್ ಮಾಡ್ತೀರಾ, ಅದೇ ಎಲ್ಲಾದ್ರು ಟೈಮ್ ಸಿಕ್ತು ಏನಾದ್ರು ಫೋ ಒಂದು ಹತ್ತು ನಿಮಿಷ ಫೋನ್ ನೋಡೋ ಬದಲು ಬೇರೆ ಏನಾದ್ರು ನೋಡೋ ಬದಲು ಅದನ್ನ ನೋಡಿರಿ. ಅದು ಅಥವಾ ನೀವೇನು ಪಾಠ ಮಾಡಿದ್ದೀರಲ್ಲ ಅದನ್ನು ಮಾಡಿಕೊಂಡ್ರೆ ನೀವು ಖಂಡಿತ ಎಸ್ ಎಸ್ ಎಲ್ ಸಿಲಿ ಒಳ್ಳೆ ಮಾರ್ಕ್ಸ್ ತೆಗಿತೀರ.